ಪತ್ರಿಕೋದ್ಯಮದಲ್ಲಿ ನಾನು ಸಾಕಷ್ಟು ಫೀಲ್ಡ್ ವರ್ಕ್, ಹಳ್ಳಿ ಹಳ್ಳಿಗೂ ಮೂಲೆ ಕಟ್ಟಿನ ಹಳ್ಳಿಗೂ ಹೋಗ್ತಾ ಇದ್ದೆ. ಯಾಕಂದ್ರೆ ಒಳ್ಳೆ 22-23 ವಯಸ್ಸು. ಆ ಕವನ ಸಂಕಲನ ಬಿಡುಗಡೆ ಆದ ತಕ್ಷಣ ನಾನು ಪತ್ರಿಕೆ ವೃತ್ತಿನೂ ಜೊತೆ ಜೊತೆಗೆ ಮಾಡ್ಕೊತ ಬರ್ತಾ ಇದ್ದೆ. ಆದ್ರೆ ಆ ಸಮಯದಲ್ಲಿ ಬಹಳಷ್ಟು ಒಳ್ಳೊಳ್ಳೆ ಲೇಖನಗಳು ನಾನು ಬರೆದೆ. ಆ ಲೇಖನಗಳು ಇವು ಬೆಳಗ್ಗೆ ಎದ್ದ ತಕ್ಷಣ ಇದು ರದ್ದಿ ಆಗ್ಬಿಡುತ್ತೆ ಈ ಪೇಪರಲ್ಲಿ. ಆ ಪೇಪರ್ಲಿ ಇರ್ತಕ್ಕಂಥ ಮೌಲ್ಯಗಳು ಮುಂದಿನ ಪೀಳಿಗೆ ಮಕ್ಕಳು ಓದ್ಬೇಕು, ಮತ್ತೆ ಹೊಸ್ದಾಗಿ ಬರ್ತಕ್ಕಂಥ ಪತ್ರಕರ್ತರಿಗೆ ಯಾವ ರೀತಿ ಸುದ್ದಿ ಬರಿಬೇಕು, ಯಾವ್ದು ಸುದ್ದಿ ಆಗುತ್ತೆ, ಯಾವ್ದು ಲೇಖನ ಆಗುತ್ತೆ, ಆ ಲೇಖನ ಯಾವ ರೀತಿ ಬರಿಬೇಕು, ಆ ವಿಷಯ ವಸ್ತು ಹೆಂಗಿರ್ಬೇಕು, ಬರೆಯೋ ಶೈಲಿ ಹೆಂಗಿರ್ಬೇಕು, ಪೀಠಿಕೆ ಹೆಂಗಿರ್ಬೇಕು, ಇದು ಮುಂದಿನ ನಮ್ಮ ಮಕ್ಕಳಿಗೆ, ಪತ್ರಿಕೋದ್ಯಮ ವಿದ್ಯಾರ್ಥಿಗಳಿಗೆ ಮತ್ತು ಹೊಸದಾಗಿ ಬರ್ತಕ್ಕಂಥ ಪತ್ರಕರ್ತರಿಗೆ ಅನುಕೂಲವಾಗ್ಬೇಕಂತ ಒಂದು ಕಲ್ಪನೆ ಇಟ್ಕೊಂಡು, ಒಂದು ದೃಷ್ಟಿ ಇಟ್ಕೊಂಡು ನಾನು ನೋವಿನ ಬಣ್ಣಗಳು ಅಂತಕ್ಕಂಥ ಒಂದು ಪತ್ರಿಕೋದ್ಯಮ, ಒಂದು ಅಭ್ಯುದಯ ಪತ್ರಿಕಾ ಬರಹಗಳು, ಅಂದ್ರೆ ಒಂದು ವಿಶೇಷ ವರದಿಗಳು ಮತ್ತೆ ಲೇಖನಗಳನ್ನ, ಚಿತ್ರಲೇಖನಗಳನ್ನ ಒಂದು 65ಕ್ಕೂ ಹೆಚ್ಚು ಲೇಖನಗಳು ಸಂಗ್ರಹಿಸಿ ನೋವಿನ ಬಣ್ಣಗಳು ಅಂತಕ್ಕಂಥ ಕೃತಿಯನ್ನ ಬರೆದಾಗ ಆ ನೋವಿನ ಬಣ್ಣಗಳ ಕೃತಿಗೆ ನಿಜಕ್ಕೂ ನಾನು ಬಹಳ ಹೆಮ್ಮೆಯಿಂದ ಹೇಳ್ಬೇಕಂದ್ರೆ ನಮ್ಮ ವಿಜ್ಞಾನಿ ಮತ್ತೆ ಪರಿಸರವಾದಿ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ನಾಗೇಶ್ ಹೆಗಡೆ ಅವರು ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ಲೇಖನಗಳು, ಸಾಕಷ್ಟು ಬುಕ್ಸ್ ಬರೆದಿದ್ದಾರೆ. ಪ್ರಜಾವಾಣಿಯಲ್ಲಂತೂ ನಾಗೇಶ್ ಹೆಗಡೆ ಅಂದ್ರೆ ಪ್ರಜಾವಾಣಿ, ಪ್ರಜಾವಾಣಿ ಅಂದ್ರೆ ನಾಗೇಶ್ ಹೆಗಡೆ. ವಿಜ್ಞಾನ ವಿಶೇಷ ಪ್ರಜಾವಾಣಿಯಲ್ಲಿ ನಿರಂತರವಾಗಿ ನಾವೆಲ್ಲ ಹುಡುಗರಿದ್ದಲ್ಲಿದ್ದಲ್ಲೂ ಆ ನಾಗೇಶ್ ಹೆಗಡೆ ಅವರು ಬರಹಗಳು ಓದ್ತಾ ಇದೀವಿ. ಅಂಥವ್ರು ನನಗೆ ಗುರುವಾಗಿರ್ತಕ್ಕಂಥದ್ದು. ಅಂದ್ರೆ ನಾನು ಪ್ರಜಾವಾಣಿಯಲ್ಲಿ ಆರ್ಟಿಕಲ್ ಬರಿಬೇಕಾದ್ರೆ, ಫ್ರೀಲ್ಯಾನ್ಸ್ ಪತ್ರಿಕೋದ್ಯಮ ಬರಿಬೇಕಾದ್ರೆ ನನ್ನ ಲೇಖನಗಳು ಏನಾದರೂ ತಪ್ಪು ಬಂದಾಗ ನಾಗೇಶ್ ಹೆಗಡೆ ಅವರು ಒಂದು 15 ಪೈಸದ ಕಾರ್ಡ್ ಹಾಕ್ತಾ ಇದ್ರು ನನಗೆ. ನಾನು ಸ್ವ ವಿಳಾಸದಲ್ಲಿ ಅಕೌಂಟಿಗೆ ಇಟ್ಟು ಲೇಖನ ಕಳಿಸಿದಾಗ ಆ ಲೇಖನದಲ್ಲಿ ಬರಿತಾ ಇದ್ರು. ಏನಂತ ಬರಿತಾ ಇದ್ರು? ನೀನ್ ಫೋಟೋನ ಈ ರೀತಿ ಯಾಕೆ ತೆಗಿಬಾರ್ದು, ನೀನ್ ಲೇಖನ ಈ ದೃಷ್ಟಿಕೋನ ಇಟ್ಕೊಂಡು ಯಾಕೆ ಲೇಖನ ಬರಿಬಾರ್ದು, ಇವೆಲ್ಲ ನನಗೆ ಒಂದು ಚಿಕ್ಕ ಚಿಕ್ಕ ಸಲಹೆಗಳು ಕೂಡ ನನ್ನ ಪತ್ರಿಕೋದ್ಯಮದಲ್ಲಿ ಒಂದಿಷ್ಟು ಒಳ್ಳೊಳ್ಳೆ ಉತ್ಕೃಷ್ಟ ಬರ ಬರೀಲಿಕ್ಕೆ ನನಗೆ ಸಾಧ್ಯವಾಯಿತು. ಅಂಥವ್ರು ಆ ನೋವಿನ ಬಣ್ಣಗಳ ಕೃತಿಗೆ ಮುನ್ನುಡಿ ಮತ್ತು ಬೆನ್ನುಡಿಯನ್ನು ಅವ್ರು ಬರತಕ್ಕಂಥದ್ದು ನಿಜಕ್ಕೂ ಬಹಳ ನಾನು ಅದೃಷ್ಟ ಮಾಡಿದ್ದೀನಿ ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಅದಾದ ನಂತರ ಅದನ್ನ ಇನ್ನೊಂದು ನೋವಿನ ಬಣ್ಣಗಳ ಬಗ್ಗೆ ನಾನು ಕೃತಿ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಬಳ್ಳಾರಿಯ ಸುಭಾಷ್ ವಾಣಿ ಸಾಂಸ್ಕೃತಿಕ ವೇದಿಕೆಯ ಸಿ ಮಂಜುನಾಥ್ ಅವ್ರನ್ನ ನೆನೆಸಲೇಬೇಕು. ಯಾಕಂದ್ರೆ ನಾನು ಹೊಸ ಪತ್ರಿಕೋದ್ಯಮಕ್ಕೆ ಬಂದಾಗ ಇದನ್ನ ಪುಸ್ತಕ ರೂಪದಲ್ಲಿ ಮಾಡಾಕ ನನಗೆ ಆರ್ಥಿಕವಾಗಿ ಅಡಚಣೆ ಇದ್ದಾಗ ನಂದು ಒಂದು ಸಂಸ್ಕೃತಿ ಪ್ರಕಾಶನ ಅಂತ ಇದೆ, ನೀವು ಲೇಖನಗಳು ಒಂದು ಕೊಟ್ರೆ ನಾನು ಪುಸ್ತಕ ರೂಪದಲ್ಲಿ ನಮ್ಮ ಪ್ರಕಾಶನದಲ್ಲಿ ಹೊರತರ್ತೀನಿ ಅಂತಕ್ಕಂಥ ಮಾತನ್ನ ಸಿ ಮಂಜುನಾಥ್ ಗೆಳೆಯ ಅವರು ಹೇಳಿದಾಗ ನನಗೆ ಬಹಳ ಖುಷಿಯಿಂದ ಒಪ್ಕೊಂಡೆ. ಖುಷಿಯಿಂದ ಒಪ್ಕೊಂಡಾಗ ಅವರು ಬಳ್ಳಾರಿಯ ಸಂಸ್ಕೃತಿ ಪ್ರಕಾಶನದಿಂದ ನೋವಿನ ಬಣ್ಣಗಳು ಕೃತಿಯನ್ನು ಮಾಡಿದರು. ಬಳ್ಳಾರಿಯ ಸಂಸ್ಕೃತಿ ಪ್ರಕಾಶನದವರು ನನ್ನ ನೋವಿನ ಬಣ್ಣಗಳು ಕೃತಿಯ ಮೊದಲ ಪತ್ರಿಕೋದ್ಯಮ ಕೃತಿಯನ್ನು ಪ್ರಕಟ ಮಾಡಿದ್ದು ನಿಜಕ್ಕೂ ಈ ಸಂದರ್ಭದಲ್ಲಿ ನಾನು ಗೆಳೆಯ ಸಹೋದರ ಸಿ ಮಂಜುನಾಥ್ ಅವ್ರನ್ನ ನೆನಪು ಮಾಡಿಕೊಳ್ಳಬೇಕಾಗಿದೆ. ಯಾಕಂದ್ರೆ ನನ್ನ ಪತ್ರಿಕಾ ಬರಹಗಳ ಕೃತಿ ನಾನು ನಿರಂತರವಾಗಿ ತರಲಿಕ್ಕೆ ಆ ಪ್ರೇರಣೆ ಆಗಿರ್ತಕ್ಕಂಥದ್ದು ನನಗೆ ಆ ನೋವಿನ ಬಣ್ಣಗಳ ಕೃತಿ. ಅದಕ್ಕೆ ಪ್ರೇರಣೆ ಆಗಿರ್ತಕ್ಕಂಥದ್ದು ನಮ್ಮ ಗೆಳೆಯ ಸುಭಾಷ್ ವಾಣಿ ಸಾಂಸ್ಕೃತಿಕ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಂಜುನಾಥ್. ಅಲ್ಲಿಂದ ನನ್ನ ಪತ್ರಿಕೋದ್ಯಮದ ಕೃತಿಗಳ ಒಂದು ಮತ್ತೆ ಸರಪಳಿ ಮುಂದೆ ಹಂಗೆ ಕಂಟಿನ್ಯೂ ಆಗ್ತಾ ಹೋಗ್ತಾ ಇತ್ತು. ಅದರ ಪ್ರತಿಫಲವೇ ಕನಸುಗಳಿಗೆ ರೆಕ್ಕೆ ಕಟ್ಟಿದವರು.